Hi friends, welcome to Kavimane Pathashale YouTube channel. ನನ್ನ ಹೆಸರು Bhagyalakshmi Nayak Kavimane. ಇವತ್ತು ನಾನು ಪರಿಸರ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ, ಬೋಧನಾ ಶಾಸ್ತ್ರಕ್ಕೆ ಸಂಬಂಧಿಸಿದಂತಹ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ವಿಶ್ಲೇಷಣೆ ಮಾಡ್ತೀನಿ ಸ್ನೇಹಿತರೆ. ಯಾತಕ್ಕಂದರೆ ಕಂಟೆಂಟಿಗೆ ರಿಲೇಟೆಡ್ ಆಗಿರುವಂತಹ ಪ್ರಶ್ನೆಗಳನ್ನು ನೀವು ಓದ್ಕೊಂಡು ಸಾಲ್ವ್ ಮಾಡ್ತೀರಿ, ಆದರೆ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ನೀವೇನು ಥಿಯರಿ ಓದ್ತೀರಲ್ಲ, ಆದರೆ ಆ ಥಿಯರಿ ಓದಿದ್ದನ್ನು ಅನ್ವಯ ಮಾಡಬೇಕಾಗ್ತದೆ ಈ ಪ್ರಶ್ನೆಗಳನ್ನು ಸಾಲ್ವ್ ಮಾಡಬೇಕಾದ್ರೆ. ಸೊ ಹೇಗೆ ಸಾಲ್ವ್ ಮಾಡಬೇಕಾದ್ರೆ ನಾವು ಯಾವ ಥರ ಅಪ್ಲೈ ಮಾಡಿಕೊಂಡು ಸಾಲ್ವ್ ಮಾಡುವಂಥದ್ದು, ಯಾವ ರೀತಿಯಾಗಿ ಸ್ಕಿಲ್ಲಲ್ಲಿ ಸಾಲ್ವ್ ಮಾಡ್ಬೋದು ಅನ್ನೋದನ್ನು ಇವತ್ತು ನಾನು ಒಂದೊಂದೇ ಪ್ರಶ್ನೆ ಪತ್ರಿಕೆಯ ಮೂಲಕ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. I hope ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗತ್ತೆ ಅಂತ. ಮೊದಲಿಗೆ ಈ ಕರ್ನಾಟಕ TETಯ ಪ್ರಶ್ನೆ ಪತ್ರಿಕೆಯನ್ನು ಒಂದು ಅವಲೋಕಿಸಿದಾಗ 2014ರಲ್ಲಿ 15 ಪ್ರಶ್ನೆಗಳು ಪರಿಸರ ವಿಜ್ಞಾನದ ಬೋಧನಾಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಬಂದಿವೆ ಸ್ನೇಹಿತರೆ. ಇನ್ನು 2015ರಲ್ಲಿ 13 ಪ್ರಶ್ನೆಗಳು ಬಂದಿವೆ, 2017ರಲ್ಲಿ 11 ಪ್ರಶ್ನೆಗಳು, 2019ರಲ್ಲಿ ಮತ್ತೆ 15 ಪ್ರಶ್ನೆಗಳು ಬಂದಿವೆ, ಇನ್ನು 2020ರಲ್ಲಿ 6 ಪ್ರಶ್ನೆಗಳು ಬಂದಿವೆ. ಸೊ ನಿಮ್ಗೆ ಅನ್ಸ್ಬೋದು ಈಗ 2021ರ ಕರ್ನಾಟಕ TETಯಲ್ಲಿ ಎಷ್ಟು ಪ್ರಶ್ನೆಗಳು ಬರಬಹುದು, 5, 10, 15 ಅಂತ. ಎಷ್ಟೂ ಬರಲಿ, ಆದರೆ ಓದೋದು ಮಾತ್ರ ಏನು ಚೆನ್ನಾಗಿ ಓದ್ಕೊಳ್ಳಿ, ಓದೋದು ಮಾತ್ರ ನಿಲ್ಲಿಸಬೇಡಿ ಯಾವುದೇ ಕಾರಣಕ್ಕೂ. 5 ಪ್ರಶ್ನೆಗಳು ಬರುತ್ತೆ ಈ ಸಲನೂ ಅಂತ ಆ ಥರ ಎಲ್ಲ ಗೆಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಸೊ ಅದು ಏನಾಗ್ತದೆ, ರ್ಯಾಂಡಮ್ ಆಗಿ ಚೇಂಜಸ್ ಆಗ್ತಾನೆ ಇರುತ್ತೆ. ಎಷ್ಟು ಬರಲಿ ನೀವು ಎಲ್ಲ ಪ್ರಶ್ನೆಗಳಿಗೂ ಆನ್ಸರ್ ಮಾಡುವಂತಹ ಒಂದು ಸ್ಕಿಲ್ಲನ್ನು ಬೆಳೆಸ್ಕೊಳ್ಳಿ. ಈಗ ಮೊದಲನೇದಾಗಿ ನಾನು ಇವತ್ತು 2014ರ ಒಂದು ಪರಿಸರ ವಿಜ್ಞಾನದ ಬೋಧನಾಶಾಸ್ತ್ರಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳನ್ನು ವಿಶ್ಲೇಷಣೆ ಮಾಡ್ತೀನಿ. ಇಲ್ಲಿ 15 ಪ್ರಶ್ನೆಗಳನ್ನು ಇವತ್ತು ನಾನು ವಿಶ್ಲೇಷಣೆ ಮಾಡ್ತೀನಿ. ಇದು 1 to 5th ಸಂಬಂಧಿಸಿದಂತೆ ಅಂದ್ಕೊಳ್ಳಿ. ಇಲ್ಲಿ ಸೈನ್ಸ್ ಅನ್ನೋರು ಬೇರೆ, ಆರ್ಟ್ಸ್ನವ್ರು ಬೇರೆ ಅಂತ ಇಲ್ಲ. ಆರ್ಟ್ಸ್ ಮತ್ತು ಸೈನ್ಸ್ ಇಬ್ಬರಿಗೂ ಸಹ ಒಂದೇ ರೀತಿಯಾದಂತಹ ಪ್ರಶ್ನೆಗಳು ಬರುತ್ತೆ. ಇನ್ನು 6 to 8th ಇವರಿಗೆ ಸೈನ್ಸ್ ವಿಜ್ಞಾನಕ್ಕೆ ಸಂಬಂಧಿಸಿದಂತಹ ಪೆಡಗಾಜಿಕಲ್ ಪ್ರಶ್ನೆಗಳು ಬರ್ತದಲ್ಲ, ಅವರು ಸಹ ಇದನ್ನ ನೋಡಿ. ಏತಕ್ಕಂದ್ರೆ ಇಲ್ಲಿರುವಂಥ ಪ್ರಶ್ನೆಗಳು ಎಲ್ಲೇನಾಗುತ್ತೆ, ಒಂದು 6ರಿಂದ 8ರ ವರ್ಗಕ್ಕೆ ಏನು ಅನ್ವಯ ಆಗುವ ಹಾಗೆ ಕೇಳ್ತಾರೆ. ಕೆಲವೊಂದು ಪ್ರಶ್ನೆಗಳು ಇದೇ ತರ ಪ್ರಶ್ನೆಗಳಿರುತ್ತೆ, ಸ್ವಲ್ಪ ಚೇಂಜಸ್ ಇರುತ್ತೆ, ವರ್ಗಗಳು ಮಾತ್ರ ಚೇಂಜಸ್ ಆಗ್ತಾ ಇರ್ತದೆ. ಇಲ್ಲಿ 1ರಿಂದ 5ನೇ ವರ್ಗದ ತರಗತಿಗಳಿಗೆ ಸಂಬಂಧಿಸಿದಂಥ ಪ್ರಶ್ನೆಗಳನ್ನು ಕೇಳಿದ್ರೆ, ಅಲ್ಲಿ 6ರಿಂದ 8ರಲ್ಲಿ ಏನಂತ ಕೇಳ್ತಾರೆ, 6ರಿಂದ 8ರ ವರ್ಗಕ್ಕೆ ಸಂಬಂಧಿಸಿದಂತಹ ಮಕ್ಕಳ ವಯೋಮಾನಕ್ಕೆ ಅನುಗುಣವಾಗಿರುವಂತಹ ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ನೋಡೋಣ ಇವಾಗ ಮೊದಲನೇ ಪ್ರಶ್ನೆಯನ್ನ ಸ್ನೇಹಿತರೆ.
ಪ್ರಶ್ನೆ ಒಂದರಲ್ಲಿ ಏನಿದೆ, ಪೌಷ್ಟಿಕತೆ ಕುರಿತಂತೆ ತರಗತಿಯನ್ನ ಪರಿಣಾಮಕಾರಿಗೊಳಿಸಲು ತೆಗೆದುಕೊಳ್ಳಬಹುದಾದ ಕಾರ್ಯ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ಸ್ ಅನ್ನ ನೋಡೋಣ. ಮೊದಲನೇದೇನಿದೆ, ಚಾರ್ಟ್ ಪ್ರದರ್ಶಿಸಿ ವಿದ್ಯಾರ್ಥಿಗಳೊಡನೆ ಚರ್ಚಿಸುವಂಥದ್ದು. ಸೊ ಚಾರ್ಟ್ ಅನ್ನ ತೋರಿಸ್ಕೊಂಡು ಮಕ್ಕಳಿಗೆ ಜೊತೆ ಡಿಸ್ಕಸ್ ಮಾಡುವಂಥದ್ದು. ಸೆಕೆಂಡ್, ನ್ಯೂನ ಪೋಷಣೆಗೆ ಒಳಗಾದ ವಿದ್ಯಾರ್ಥಿಯನ್ನ ಕರೆದು ದೇಹವನ್ನ ಪ್ರದರ್ಶಿಸುವುದು. ಸೊ ಎರಡನೇದೇನಿದೆ, ನೈಜವಾಗಿ ಆ ಒಂದು ವಿದ್ಯಾರ್ಥಿಯನ್ನ ಕರ್ಕೊಂಡು ಹೋಗು ಪ್ರದರ್ಶಿಸಿ ಅವರಿಗೆ ಪಾಠ ಮಾಡುವಂಥದ್ದು. ಮೂರನೇದು, ಸಂಗ್ರಹಿಸಿದ ಆಹಾರ ಪದಾರ್ಥಗಳ ಕುರಿತು ವಿವರಣೆಯನ್ನ ನೀಡುವಂಥದ್ದು. ಸೊ ಪೌಷ್ಟಿಕತೆಯ ಆಹಾರಗಳಿಗೆ ಸಂಬಂಧಪಟ್ಟಂತಹ ಎಲ್ಲ ಆಹಾರಗಳನ್ನು ಕಲೆಕ್ಟ್ ಮಾಡಿಕೊಂಡು ಮಕ್ಕಳಿಗೆ ನೈಜವಾಗಿ ತೋರಿಸುವಂಥದ್ದು. ನಾಲ್ಕನೇದೇನಿದೆ, ಪೌಷ್ಟಿಕಯುಕ್ತ ಆಹಾರ ಪದಾರ್ಥಗಳಿಗೆ ವಿವಿಧ ಉದಾಹರಣೆಗಳನ್ನು ನೀಡುವುದು, ಅಂದರೆ ಎಕ್ಸಾಂಪಲನ್ನು ಕೊಡುವಂಥದ್ದು. ಸೊ ಈ ಪ್ರಶ್ನೆಯನ್ನು ಸಾಲ್ವ್ ಮಾಡೋಕ್ಕಿಂತ ಪೂರ್ವದಲ್ಲಿ ನಾನು ನಿಮಗೊಂದು ಹಿಂಟನ್ನು ಕೊಡ್ತೀನಿ. ಏನಂತಂದರೆ, ಈ ಥರ ಪ್ರಶ್ನೆಗಳನ್ನು ಬಂದರೆ, ಅಂದರೆ ಮಕ್ಕಳಿಗೆ ಪರಿಣಾಮಕಾರಿಯಾಗಿ ಟೀಚ್ ಮಾಡಬೇಕು ಅಂತ ಪ್ರಶ್ನೆಗಳು ಬೇರೆ ಬೇರೆ ವಿಧದಲ್ಲಿ ಪ್ರಶ್ನೆಗಳು ಬರ್ತವೆ. ಆ ಪ್ರಶ್ನೆಗಳು ಬಂದರೆ ಮೊದಲು ನಾವು ನೆನ್ಪಿಟ್ಕೊಳ್ಬೇಕು ಏನಂತಂದರೆ, ಫಸ್ಟು ಹೆಚ್ಚು ಇಫೆಕ್ಟಿವ್ ಆಗುವಂಥದ್ದು ನೈಜ ಒಂದು ವಸ್ತುಗಳನ್ನಾಗಿರ್ಬೋದು, ನೈಜ ಒಂದು ಉದಾಹರಣೆಗಳನ್ನು, ನೈಜ ವಸ್ತುಗಳನ್ನು ತೆಗೆದುಕೊಂಡು ಪಾಠ ಮಾಡುವಂಥದ್ದು, ಅದು ಹೆಚ್ಚು ಇಫೆಕ್ಟಿವ್ ಆಗಿ ಮಕ್ಕಳಿಗೆ ಇಫೆಕ್ಟಿವ್ ಆಗುತ್ತೆ. ಸೆಕೆಂಡ್ ಬಂದ್ಬಿಟ್ಟದ್ದು ಯಾವುದಂತಂದರೆ ವಿಡಿಯೋ ಕ್ಲಿಪ್ಪಿಂಗ್ಸ್ಗಳು. ನಂತರ ಮೂರನೇದಾಗಿ ಮಾದರಿಗಳು, ಮಾಡೆಲ್ಸ್ಗಳು, ನಂತರ ಚಾರ್ಟ್ಸ್ಗಳು, ಆನಂತರ ಫ್ಲ್ಯಾಶ್ ಕಾರ್ಡ್ಸ್ಗಳು, ಈ ಥರ ಬರುತ್ತೆ. ಸೊ ನೀವು ನೆನ್ಪಿಟ್ಕೊಳ್ಳಿ, ಹೆಚ್ಚು ಪರಿಣಾಮಕಾರಿ ಅಂದಾವಾಗ ನೀವು ಯಾವಾಗಲೂ ನೈಜ ಇರುವಂಥದ್ದನ್ನೇ ನೀವು ಫಸ್ಟ್ ಚಾಯ್ಸ್ ಮಾಡಬೇಕು. ಯಾಕಂದರೆ ಇಲ್ಲಿ ಉತ್ತರಗಳು ನಾಲ್ಕು ಕರೆಕ್ಟೇ, ನಾಲ್ಕು ಸರಿಯಾಗಿವೆ. ಸೊ ಏನು ಪೌಷ್ಟಿಕತೆ ಕುರಿತಂತೆ ನಾವು ಪಾಠ ಮಾಡ್ಬೋದು, ಮಕ್ಕಳಿಗೆ ಚಾರ್ಟ್ ಜೊತೆ ಪಾಠ ಮಾಡ್ಬೋದು, ಚಾರ್ಟ್ ತಗೊಂಡು ಟೀಚ್ ಮಾಡ್ತಾ ಪಾಠ ಮಾಡ್ಬೋದು, ಹಾಗೇನೆ ರಿಯಲ್ ಆಗಿ ಸ್ಟೂಡೆಂಟ್ಸನ್ನು ಇಟ್ಕೊಂಡು ಪಾಠ ಮಾಡ್ಬೋದು, ವಸ್ತುಗಳನ್ನು ಇಟ್ಕೊಂಡು ಪಾಠ ಮಾಡ್ಬೋದು, ಆನಂತರ ಉದಾಹರಣೆಗಳನ್ನು ಕೊಡ್ತಾ ಪಾಠ ಮಾಡ್ಬೋದು. ಇವೆಲ್ಲವೂ ಸಹ ಸರಿಯಾಗಿದೆ. ಆದರೆ ಇಲ್ಲಿ ನಾವು ಚಾಯ್ಸ್ ಮಾಡಬೇಕಾದ್ರೆ ಹೆಚ್ಚು ಒಂದಕ್ಕೆ ಇದೊಂದು 40% ಒಂದು ಆಪ್ಷನ್ ಕರೆಕ್ಟ್ ಇದ್ರೆ, ಇನ್ನೊಂದು 60% ಆಪ್ಷನ್ಸ್ ಕರೆಕ್ಟ್ ಇರುತ್ತೆ, ಇನ್ನೊಂದು 80%, ಇನ್ನೊಂದು 90%. ಸೊ ನಾವಿಲ್ಲಿ 90% ಹೆಚ್ಚು ಇಫೆಕ್ಟಿವ್ ಇರುವಂಥದ್ದನ್ನು ನಾವಿಲ್ಲಿ ಚಾಯ್ಸ್ ಮಾಡಬೇಕಾಗ್ತದೆ. ಹಾಗಾಗಿ ನಮ್ಗೆ ಗೊತ್ತಾಗ್ತದೆ, ಇಲ್ಲಿ ಕೂಡಲೇ ನಮಗೆ ಗೊತ್ತಾಗ್ತದೆ. ಒಂದನೇದು, ಚಾರ್ಟ್ ಪ್ರದರ್ಶಿಸಿ ವಿದ್ಯಾರ್ಥಿಗಳನ್ನೇ ಚರ್ಚಿಸುವುದು ಅಲ್ಲ. ಸೊ ಈ ಆಪ್ಷನ್ ಏನಾಯ್ತು, ಹೋಯ್ತು. ನಂತರ ನ್ಯೂನ ಪೋಷಣೆಗೆ ಒಳಗಾದ ವಿದ್ಯಾರ್ಥಿನ ಕರದೇಹವನ್ನ ಪ್ರದರ್ಶಿಸುವುದು, ಇಲ್ಲಿ ರಿಯಲ್ ಆಗಿರುವಂಥದ್ದು, ನೈಜ. ಇದು ಸೆಕೆಂಡ್ ಆಪ್ಷನ್ ರಿಯಲ್ಲೇ, ಥರ್ಡ್ ಆಪ್ಷನ್ ರಿಯಲ್ಲೇ. ಇಲ್ಲಿ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಇನ್ನೊಂದ್ಸಲ ಅವಲೋಕನ ಮಾಡಿ ನೋಡಿ. ಪೌಷ್ಟಿಕತೆ ಕೇಳಿದ್ದಾರೆ, ಅಪೌಷ್ಟಿಕತೆ ಕೇಳಿಲ್ಲ. ಅಪೌಷ್ಟಿಕತೆ ಕೇಳಿದ್ರೆ ಇದು ಆಗ್ತಿತ್ತು. ಸೊ ಹಾಗಾಗಿ ಸೆಕೆಂಡ್ ಆಪ್ಷನ್ನು ಅಲ್ಲ, ಸೊ ಇದು ಅಲ್ಲ. ಇನ್ನು ಮತ್ತೇನಿದೆ ಕೇಳಿದರೆ, ಪೌಷ್ಟಿಕಯುಕ್ತ ಆಹಾರ ಪದಾರ್ಥಗಳಿಗೆ ವಿವಿಧ ಉದಾಹರಣೆಗಳನ್ನು ನೀಡುವುದು. ಸೊ ಇದು ಅಲ್ಲ.
ನೆಕ್ಸ್ಟ್, ಸಂಗ್ರಹಿಸಿದ ಆಹಾರ ಪದಾರ್ಥಗಳ ಕುರಿತು ವಿವರಣೆ ನೀಡುವುದು. ಸೊ ಇದು ರಿಯಲ್ಲು. ಸೊ ಆನ್ಸರ್ ಏನಾಗ್ತದೆ? ಸಂಗ್ರಹಿಸಿದ ಆಹಾರ ಪದಾರ್ಥಗಳ ಕುರಿತು ವಿವರಣೆ ನೀಡುವುದು, ಇದು ಕರೆಕ್ಟ್ ಆನ್ಸರ್. ನಿಮಗೆ ನೆನಪಿರಬಹುದು ಸ್ನೇಹಿತರೆ, ನೀವು D.Ed ಪಾಠ ಮಾಡಬೇಕಾದ್ರೆ ಏನು ಮಾಡ್ತಿದ್ರಿ? ಒಂದು ಪರೀಕ್ಷಾ ಪಾಠ ಇರ್ಬೋದು ಅಥವಾ ಪಾಠಕ್ಕೆ ಹಾಕಿದವಾಗ ನೀವು ಮಕ್ಕಳಿಗೆ ಸಮತೋಲಿತ ಆಹಾರ ಪಾಠವನ್ನು ಕಲಿಸ್ಬೇಕಾದ್ರೆ ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ಸ್, ಲಿಪಿಡ್ಸ್, ಕೊಬ್ಬು ಈ ಥರ ಎಲ್ಲ ಏನು ಮಾಡ್ತಿದ್ರಿ? ಇದಕ್ಕೆ ಸಂಬಂಧಪಟ್ಟಂತಹ ಸಮತೋಲಿತ ಆಹಾರಗಳನ್ನು ಕಲೆಕ್ಟ್ ಮಾಡಿಕೊಂಡು ಅಕ್ಕಿ, ಬೇಳೆ, ಮತ್ತೇನು ಮೊಟ್ಟೆ ಇವುಗಳನ್ನೆಲ್ಲ ತೆಗೆದುಕೊಂಡು ಹೋಗಿ ನೀವು ಮಕ್ಕಳಿಗೆ ಪಾಠ ಮಾಡ್ತಿದ್ರಿ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು. ಅವಾಗ ಏನು ಮಾಡ್ತಿದ್ರು ಮಕ್ಕಳು ಹೆಚ್ಚು ಇಫೆಕ್ಟಿವ್ ಆಗಿ ಆ ಪಾಠದಲ್ಲಿ ತಲ್ಲೀನರಾಗ್ತಿದ್ರು. ಅದು ಇದು ಅಂತ ಅವ್ರೇನು ಮಾಡ್ತಿದ್ರು, ಟಚ್ ಮಾಡ್ತಿದ್ರು. ಸೊ ಫೀಲ್ ಮಾಡಿಕೊಂಡು ಎಷ್ಟು ಅವರಿಗೆ ಅದು ನೆನಪಿರ್ತಿತ್ತು, ಯಾವುದ್ರಲ್ಲಿ ಪ್ರೋಟೀನ್ಸ್ ಇರ್ತದೆ, ಯಾವುದ್ರಲ್ಲಿ ಕಾರ್ಬೋಹೈಡ್ರೇಟ್ಸ್ ಇರ್ತದೆ, ಮತ್ತು ಮೊಟ್ಟೆಯಲ್ಲಿ ಏನಿರ್ತದೆ, ಈ ರೀತಿಯಾಗಿ ನೀವು ಅವರಿಗೆ ಎಕ್ಸ್ಪ್ಲೇನ್ ಮಾಡ್ತಿದ್ರಿ. ಇದು ಹೆಚ್ಚು ಇಫೆಕ್ಟಿವ್ ಆಗಿ ಅವರಿಗೆ ಏನು ಪರಿಣಾಮಕಾರಿಯಾಗಿ ಅದು ಅವರಲ್ಲಿ ಕಲಿಕೆ ಆಗ್ತಿತ್ತು, ಹೌದಲ್ವಾ? ಸೊ ಇದು ನಿಮ್ಗೆ ನೆನಪು ಬರ್ತಲ್ವಾ? ಸೊ ಹಾಗಾಗಿ ಅದೇ ಇದು ಏನು ಸಂಗ್ರಹಿಸಿದ ಆಹಾರ ಪದಾರ್ಥಗಳ ಕುರಿತು ವಿವರಣೆ ನೀಡುವಂತಹದ್ದು. ಈ ರೀತಿಯಾಗಿ ನೀವು ಏನು ಮಾಡಬೇಕು ಫ್ರೆಂಡ್ಸ್, ಥಿಂಕ್ ಮಾಡಬೇಕು. ಈ ರೀತಿಯಾಗಿ ಅಪ್ಲೈ ಮಾಡಿಕೊಂಡು ಥಿಂಕ್ ಮಾಡಿ ಆನ್ಸರ್ ಮಾಡುವಂಥದ್ದು ತುಂಬ ಸುಲಭವಾಗಿರ್ತದೆ. ಸೊ ಇದು ನಿಮಗೆ ಅರ್ಥ ಆಯ್ತಂತ ತಿಳ್ಕೊಳ್ತೀನಿ. ಸೊ ಫ್ರೆಂಡ್ಸ್, ಎರಡನೇ ಪ್ರಶ್ನೆ ಏನಂತ ನಾವೀಗ ನೋಡೋಣ. ಪರಿಸರ ಅಧ್ಯಯನ ಕಲಿಕೆಯಲ್ಲಿ ನಿರಂತರ ವ್ಯಾಪಕ ಮೌಲ್ಯಮಾಪನಕ್ಕೆ ಇದು ಉತ್ತಮ ಉದಾಹರಣೆಯಾಗಿದೆ ಅಂತ ಇದೆ. ಆಪ್ಷನ್ಸ್ ನೋಡೋಣ. ಪಠ್ಯಸಹಿತ ಅಭ್ಯಾಸಗಳನ್ನು ಪೂರ್ಣಗೊಳಿಸುವುದು, ಮಾಹಿತಿ ಸಂಗ್ರಹಿಸಿ ದಾಖಲಿಸುವುದು, ನಂತರ ಯೋಜನೆಗಳನ್ನು ಕೈಗೊಂಡು ಮಂಡಿಸುವುದು, ಸಮಸ್ಯೆಗಳನ್ನು ಬಿಡಿಸಿ ಸುಲಭೀಕರಿಸುವುದು ಅಂತ ಇದೆ. ಸೊ ಇಲ್ಲಿ ನಿರಂತರ ವ್ಯಾಪಕ ಮೌಲ್ಯಮಾಪನ ಅಂತಂದ್ರೆ ಏನು? ಒಬ್ಬ ವಿದ್ಯಾರ್ಥಿಯನ್ನ, ಒಂದು ವಿದ್ಯಾರ್ಥಿಯ ಸಾಮರ್ಥ್ಯಗಳನ್ನ ಎಲ್ಲ ಆಯಾಮಗಳಲ್ಲೂ ಸಹ ಅವನನ್ನ ಜಡ್ಜ್ ಮಾಡುವಂಥದ್ದು, ಸೊ ಮೌಲ್ಯೀಕರಿಸುವಂತಹದ್ದು. ಇದನ್ನ ನಾವೇನಂತ ಕರಿತೀವಿ? ನಿರಂತರ ವ್ಯಾಪಕ ಮೌಲ್ಯಮಾಪನ ಅಂತ ಕರಿತೀವಿ. ಇದರಲ್ಲಿ ಯಾವುದು ಅತಿ ಉತ್ತಮ ಉದಾಹರಣೆ ಇದಕ್ಕೆ ಅಂತ ಕೇಳಿದ್ದಾರೆ. ಸೊ ನೋಡೋಣ ಈಗ. ಪಠ್ಯಸಹಿತ ಅಭ್ಯಾಸಗಳನ್ನ ಪೂರ್ಣಗೊಳಿಸುವುದರಿಂದ ಅವನನ್ನ ಪೂರ್ತಿಯಾಗಿ ನಿರಂತರ ನಾವು ಜಡ್ಜ್ ಮಾಡ್ಲಿಕ್ಕೆ ಆಗ್ತದ್ಯಾ? ಇಲ್ಲ. ಸೊ ಹಾಗಾಗಿ ಈ ಆಪ್ಷನ್ ಒಂದೇ ಆಪ್ಷನ್ ಅಲ್ಲ. ನೆಕ್ಸ್ಟ್ ನೋಡೋಣ, ಮಾಹಿತಿ ಸಂಗ್ರಹಿಸಿ ದಾಖಲಿಸುವುದು. ಕೇವಲ ಮಾಹಿತಿಗಳನ್ನ ಒಂದು ಕಲೆಕ್ಟ್ ಮಾಡಿ, ಇನ್ಫಾರ್ಮೇಶನ್ ಅನ್ನ ಕಲೆಕ್ಟ್ ಮಾಡಿಬಿಟ್ಟು ದಾಖಲಿಸಿದ್ರೆ ಅವನೊಂದು ನಿರಂತರ ಮತ್ತು ವ್ಯಾಪಕವಾಗಿ ಮೌಲ್ಯಮಾಪನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆಯಾ? ಇಲ್ಲ. ಸೊ ಹಾಗಾಗಿ ಎರಡನೇ ಆಪ್ಷನ್ಸು ಅಲ್ಲ. ಇನ್ನು ಸಮಸ್ಯೆಗಳನ್ನ ಬಿಡಿಸಿ ಸುಲಭೀಕರಿಸುವುದು. ಸಮಸ್ಯೆಗಳನ್ನ, ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡಿ ಏನು ಸರಳವಾಗಿ ಸಿಂಪ್ಲಿಫೈ ಮಾಡಿಬಿಟ್ರೆ ಅದು ನಿರಂತರ ವ್ಯಾಪಕ ಆಗತ್ತಾ? ಇಲ್ಲ. ಸೊ ಹಾಗಾಗಿ ಆ ಆಪ್ಷನ್ ಸಹಿತ ಅಲ್ಲ. ಸೊ ಲಾಸ್ಟಿಗೆ ಕೊನೆಯಲ್ಲಿ ಯಾವುದು ಉಳೀತು ಸ್ನೇಹಿತರೆ? ಯೋಜನೆಗಳನ್ನ ಕೈಗೊಂಡು ಮಂಡಿಸುವುದು. ಒಂದು ಯೋಜನೆಯನ್ನು ಒಂದು ಪ್ರಾಪರ್ ಪ್ಲಾನ್ ಮಾಡಿಕೊಂಡು ಅದನ್ನ ಮಂಡಿಸುವುದರ ಮೂಲಕ ಏನಾಗ್ತದೆ, ಇಲ್ಲಿ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಮಾಡಲಿಕ್ಕೆ ಸಹಾಯ ಆಗತ್ತೆ. ಸೊ ಇದು ಒಂದು ಉತ್ತಮ ಉದಾಹರಣೆ. ಸೊ ಫ್ರೆಂಡ್ಸ್, ಈಗ ನೆಕ್ಸ್ಟ್ ಪ್ರಶ್ನೆಯನ್ನ ನಾವೀಗ ನೋಡೋಣ.
ಮೂರನೇದು, ಕಿರಿಯ ಪ್ರಾಥಮಿಕ ತರಗತಿಗಳಲ್ಲಿ ಪರಿಸರ ಅಧ್ಯಯನ ಕಲಿಕೆಯನ್ನ ಅನುಕೂಲಿಸುವವರಿಗೆ ಇದು ಅವಶ್ಯಕ ಅಂತ ಇದೆ. ಅಂದ್ರೆ ಇಲ್ಲಿ ನಾವು ಪ್ರಶ್ನೆಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಪರಿಸರ ಅಧ್ಯಯನ ಕಲಿಕೆಯನ್ನ ವಿದ್ಯಾರ್ಥಿಗಳಿಗೆ ಏನು EVS ಅನ್ನ ತುಂಬಾ ಸುಲಭವಾಗಿ ಅನುಕೂಲಿಸುವವರಿಗೆ ತುಂಬಾ ಸುಲಭವಾಗಿ ಟೀಚ್ ಮಾಡಲಿಕ್ಕೆ ಇದು ಅವಶ್ಯಕ. ಯಾವ್ದು ಹೆಲ್ಪ್ ಆಗ್ತದೆ? ಆಪ್ಷನ್ ನೋಡೋಣ. ಪರಿಸರ ಅಧ್ಯಯನ ಅಭ್ಯಾಸ ಪುಸ್ತಕಗಳ ವಿನ್ಯಾಸ, ಪರಿಸರ ಸಂಬಂಧಿತ ಸಮಸ್ಯೆಗಳ ಅರಿವು, ಪರಿಸರ ಕಲಿಕೆಯ ವಿಧಾನ ಮತ್ತು ತಂತ್ರಗಳು, ಪರಿಸರ ಕಲಿಕೆಯ ಪಠ್ಯಕ್ರಮದ ರೂಪುರೇಷೆ ಅಂತ ಇದೆ. ಸೊ ಇವೆಲ್ಲವುಗಳು ಅವಶ್ಯಕ. ಆದ್ರೆ ಇವೆಲ್ಲವುಗಳಲ್ಲಿ ಅತಿ ಹೆಚ್ಚು ಅವಶ್ಯಕ, ಎಲ್ಲವೂ ಒಂದರಲ್ಲೇ ಹೆಚ್ಚು ಕವರ್ ಆಗಿರ್ತದೆ. ಯಾವ ಆಪ್ಷನ್ ಹಾಗಾದ್ರೆ ಅದು? ಪರಿಸರ ಅಧ್ಯಯನ ಇದು ಅಲ್ಲ, ಪರಿಸರ ಸಂಬಂಧಿಸಿದ ಸಮಸ್ಯೆಗಳು ಅರಿವು ಅಲ್ಲ, ನಾಲ್ಕನೇ ಆಪ್ಷನ್ ಅಲ್ಲ. ಸೊ ಮೂರನೇ ಆಪ್ಷನ್ ಸರಿಯಾದ ಉತ್ತರ. ಅಂದ್ರೆ ಪರಿಸರ ಕಲಿಕೆಯ ವಿಧಾನ ಮತ್ತು ತಂತ್ರಗಳಲ್ಲೇ ಅವೆಲ್ಲವೂ ಬರ್ತವೆ. ಸೊ ಇದು ಬಹಳ ಅವಶ್ಯಕ, ಅಂದ್ರೆ ಸುಲಭವಾಗಿ ಮಕ್ಕಳಿಗೆ ಟೀಚ್ ಮಾಡ್ಲಿಕ್ಕೆ. ಅರ್ಥ ಆಯ್ತಲ್ಲ ಸ್ನೇಹಿತರೆ? ಸೊ ಫ್ರೆಂಡ್ಸ್, ಈಗ ನಾವು ನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. ವಿದ್ಯಾರ್ಥಿಯು ತನ್ನ ಈ ಪರಿಸರವನ್ನ ಸ್ವಚ್ಛವಾಗಿರಿಸಿಕೊಳ್ಳಲು ಪ್ರಾಥಮಿಕ ತರಗತಿಗಳಲ್ಲಿ ಪರಿಸರ ಶಿಕ್ಷಣದ ಅವಶ್ಯಕತೆ ಇದೆ ಅಂತ ಕೇಳಿದ್ದಾರೆ. ಆಪ್ಷನ್ಸ್ ಶಾಲೆ, ಸುತ್ತಲಿನ ಪರಿಸರ, ಮನೆ, ಸಮಾಜ ಅಂತ ಕೊಟ್ಟಿದ್ದಾರೆ. ಸೊ ಶಾಲೆ, ಮನೆ, ಸಮಾಜ ಇವೆಲ್ಲವುಗಳು ಒಂದು ಸ್ವಚ್ಛವನ್ನ ಮಾಡಿಟ್ಕೊಳ್ಬೇಕಂದ್ರೆ ನಮಗೆ ಪರಿಸರದ ಒಂದು ಅವಶ್ಯಕತೆ ಇದೆ. ಹಾಗಾದ್ರೆ ಅತಿ ಸೂಕ್ತವಾದದ್ದು ಯಾವುದು? ಕೇವಲ ಶಾಲೆನಾ? ಅಲ್ಲ. ಸೊ ಹಾಗಾಗಿ ಈ ಆಪ್ಷನ್ ಬರೋದಿಲ್ಲ. ಕೇವಲ ಮನೇನಾ? ಸೊ ಇದು ಆಪ್ಷನ್ಸ್ ಆಗೋದಿಲ್ಲ. ಕೇವಲ ಸಮಾಜ ಅಷ್ಟೇನಾ? ಸೊ ಇದು ಆಪ್ಷನ್ಸ್ ಅಲ್ಲ. ಸೊ ಸುತ್ತಲಿನ ಪರಿಸರ ಅಂದ್ರೆ ಸುತ್ತಲಿನ ಪರಿಸರದಲ್ಲಿ ಮನೆ, ಶಾಲೆ, ಸಮಾಜ ಎಲ್ಲವೂ ಬರುತ್ತೆ. ಹಾಗಾಗಿ ಎಲ್ಲವನ್ನೂ ಒಳಗೊಂಡಿರುವಂಥದ್ದು ಯಾವುದು? ಸುತ್ತಲಿನ ಪರಿಸರ. ಹಾಗಾಗಿ ಈ ಉತ್ತರವನ್ನ ನೀವು ಚಾಯ್ಸ್ ಮಾಡಬೇಕಾಗ್ತದೆ. ಫ್ರೆಂಡ್ಸ್, ಈಗ ನೆಕ್ಸ್ಟ್ ಪ್ರಶ್ನೆಗೆ ನಾವು ಹೋಗೋಣ. ಪರಿಸರ ಅಧ್ಯಯನದ ಕಲಿಕೆಯನ್ನ ಶಿಶು ಸ್ನೇಹಿಯನ್ನಾಗಿಸುವ ಚಟುವಟಿಕೆಯ ತಂತ್ರ ಅಂತ ಕೇಳಿದ್ದಾರೆ. ಅಂದ್ರೆ ನಾವು ಒಂದು EVS ಅನ್ನ ಚೈಲ್ಡ್ ಫ್ರೆಂಡ್ಲಿ ಆಗಿ ಯಾವ ರೀತಿಯಾಗಿ ಆಕ್ಟಿವಿಟಿಯನ್ನ, ಟೆಕ್ನಿಕ್ ಅನ್ನ ಬಳಸಬೇಕು ಅಂತ ಕೇಳಿದ್ದಾರೆ. ಶೈಕ್ಷಣಿಕ ಪ್ರವಾಸ, ಸಂದರ್ಶನ, ಗುಂಪು ಚರ್ಚೆ, ಕ್ಷೇತ್ರ ಭೇಟಿ. ನಿಮಗೆ ಗೊತ್ತೇ ಆಗತ್ತೆ ಇದರಲ್ಲಿ ಉತ್ತರ ಯಾವುದು ಅಂತ. ಪರಿಸರ ಅಧ್ಯಯನ ಅಂತ ಬಂದ ತಕ್ಷಣ ಅಲ್ಲಿ ಏನಾಗ್ತದೆ, ಯಾವ್ದಾಗ್ತದೆ? ಸಂದರ್ಶನ, ಶೈಕ್ಷಣಿಕ ಪ್ರವಾಸ ಅಲ್ಲ, ಸಂದರ್ಶನ ಅಲ್ಲ, ಗುಂಪು ಚರ್ಚೆ ಸಹ ಅಲ್ಲ, ಯಾವುದು? ಕ್ಷೇತ್ರ ಭೇಟಿ. ಸೊ ಪರಿಸರ ಅಧ್ಯಯನವನ್ನು ನಾವು ಕ್ಷೇತ್ರ ಭೇಟಿಯ ಮೂಲಕ ಮಕ್ಕಳಿಗೆ ನಾವು ಒಂದು ಸುತ್ತಲಿನ ಒಂದು ಹತ್ತಿರದಲ್ಲಿ ಯಾವುದೋ ಒಂದು ಉದ್ಯಾನವನ ಇರ್ಬೋದು, ಅಥವಾ ಈ ಬೇರೆ ಯಾವುದೋ ಒಂದು ಹತ್ತಿರದ ಸ್ಥಳಗಳಿಗೆ ಒಂದು ಔಷಧಿಯ ಗುಣವಿರುವಂಥ ಸಸ್ಯಗಳ ಒಂದು ಪ್ಲಾಂಟೇಶನ್ ಏನಿರ್ತದಲ್ಲ ಅಲ್ಲಿಗಾಗಲಿ ಕರ್ಕೊಂಡು ಹೋಗಿ ಅವರಿಗೆ ಅದರ ಬಗ್ಗೆ ಏನು ಗಿಡಮೂಲಿಕೆಗಳ ಬಗ್ಗೆ ಎಲ್ಲ ನಾವು ಹೇಳುವುದರಿಂದ ಏನಾಗುತ್ತೆ, ಅವರಲ್ಲಿ ಹೆಚ್ಚು ಒಂದು ನಾಲೆಜ್ ಬರ್ತದೆ. ಸೊ ಕ್ಷೇತ್ರ ಭೇಟಿ ಇಲ್ಲಿ ಸರಿಯಾದ ಉತ್ತರ. ಸೊ ಫ್ರೆಂಡ್ಸ್, ಈಗ ನಾವು ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ.
ನಾಗರಿಕತೆಗಳಿಗೆ ಪೂರಕವಾದ ಪಠ್ಯಾಂಶಗಳನ್ನು ಚರ್ಚಿಸುವಾಗ ಮುಖ್ಯವಾದ ಅಂಶವೆಂದರೆ ಅವುಗಳ ವೈಶಿಷ್ಟ್ಯಗಳನ್ನು ಅವಲೋಕಿಸುವುದು, ಉಗಮದ ಕಾರಣಗಳನ್ನು ಅರಿಯುವುದು, ಕೊಡುಗೆಗಳನ್ನು ಪ್ರಶಂಸಿಸುವುದು, ನೆಕ್ಸ್ಟ್ ಪ್ರಸ್ತುತದೊಂದಿಗೆ ಹೋಲಿಸಿ ವ್ಯತ್ಯಾಸ ಕಂಡುಕೊಳ್ಳುವುದು ಅಂತ ಇದೆ. ಸೊ ನಾಗರಿಕತೆಗಳಂತ ಬಂದಾವಾಗ ಏನಿರ್ತದೆ, ಹರಪ್ಪ, ಸಿಂಧು, ಮೆಹೆಂಜೋದಾರ್ ಇವೆಲ್ಲ ನಾಗರಿಕತೆಗಳನ್ನೆಲ್ಲ ನಾವು ಕಲ್ತ್ಕೊಂಡು ಬಂದಿದ್ದೀವಿ. ನಾವು ಏನು ಮಾಡ್ತೀವಿ, ನಾಗರಿಕತೆಗಳ ಬಗ್ಗೆ ಚರ್ಚೆ ಮಾಡುವಾಗ ಏನು ಮಾಡ್ತೀವಿ, ಆಗಿನ ಕಾಲದಲ್ಲಿ ಹೇಗಿತ್ತು, ಈಗಿನ ಕಾಲದಲ್ಲಿ ಹೇಗಾಯಿತು, ಸೊ ಏನೆಲ್ಲ ಬದಲಾವಣೆಗಳಾಗಿದ್ವು ಅಂತ ನಾವೇನು ಮಾಡ್ತೀವಿ, ಹೋಲಿಸ್ತೀವಿ, ಹೌದಲ್ವಾ? ಒಂದು ಡಿಸ್ಕಸ್ ಮಾಡಬೇಕಾದ್ರೆ. ಸೊ ಇಲ್ಲಿ ಯಾವ್ದು ಆಪ್ಷನ್ ಹಾಗಾದ್ರೆ ಕರೆಕ್ಟ್ ಆಗತ್ತೆ? ಒಂದನೇದು ವೈಶಿಷ್ಟ್ಯವನ್ನು ಅವಲೋಕಿಸುವುದು ಅಲ್ಲ, ಸೆಕೆಂಡ್ ಆಪ್ಷನ್ ಸಹ ಅಲ್ಲ, ಥರ್ಡ್ ಆಪ್ಷನ್ ಸಹ ಅಲ್ಲ. ಸೊ ಉತ್ತರ ಯಾವುದು? ಫೋರ್ತ್, ಪ್ರಸ್ತುತದೊಂದಿಗೆ ಹೋಲಿಸಿ ವ್ಯತ್ಯಾಸವನ್ನ ಕಂಡುಕೊಳ್ಳುವಂಥದ್ದು, ಇದು ಸರಿಯಾದ ಉತ್ತರ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ ಸ್ನೇಹಿತರೆ. ವಿದ್ಯಾರ್ಥಿಗಳ ಜ್ಞಾನ ಸಂರಚನಾವಾದದ ಕಲಿಕಾ ತತ್ವದ ಅಡಿಯಲ್ಲಿ ಶಿಕ್ಷಕರ ಜವಾಬ್ದಾರಿಯುತ ಕಾರ್ಯವೆಂದರೆ ಅಂತ ಕೇಳಿದ್ದಾರೆ. ಕಲಿಕೆಯ ನಿಯಮಗಳನ್ನ ಪಾಲಿಸುವುದು, ಸ್ವತಂತ್ರ ಜ್ಞಾನ ಸಂಗ್ರಹಣೆಗೆ ಜೊತೆಯಾಗುವುದು, ಸಮಂಜಸ ಕಲಿಕೋಪಕರಣಗಳನ್ನ ಬಳಸುವುದು, ಯೋಜಿತ ಗೃಹ ಪಾಠಗಳನ್ನ ಸಿದ್ಧಪಡಿಸುವುದು ಅಂತ ಕೇಳಿದ್ದಾರೆ. ಇಲ್ಲಿ ಜ್ಞಾನ ಅಂದ್ರೆ ನಾಲೆಜಿಗೆ ಸಂಬಂಧಪಟ್ಟಂತೆ ಒಂದು ಸ್ಟೂಡೆಂಟ್ನ ನಾಲೆಜನ್ನು ನಾವು ಹೆಚ್ಚು ಏನು ಇಂಪ್ರೂವ್ ಮಾಡಬೇಕು. ಸಂರಚನಾವಾದದ ಹಲವಾರು ಕಲಿಕಾ ತತ್ವಗಳು ಬರುತ್ತೆ, ಅದರಲ್ಲಿ ಜ್ಞಾನ ಸಂರಚನಾವಾದದ ಕಲಿಕಾ ತತ್ವದ ಅಡಿಯಲ್ಲಿ ನಮ್ಮ ಒಂದು ಶಿಕ್ಷಕರ ಜವಾಬ್ದಾರಿ ಏನು, ಅವನ ನಾಲೆಜನ್ನು ನಾವು ಇನ್ಕ್ರೀಸ್ ಮಾಡಬೇಕಾದ್ರೆ ನಾವು ಏನು ಮಾಡಬೇಕು? ಕಲಿಕೆಯ ನಿಯಮಗಳನ್ನು ಪಾಲಿಸಿದ್ರೆ ಸಾಕಾಗ್ತದೆಯಾ? ಇಲ್ಲ. ಸೊ ಹಾಗಾಗಿ ಈ ಆಪ್ಷನ್ ಅಲ್ಲ. ಆಮೇಲೆ ಸಮಂಜಸ ಕಲಿಕೋಪಕರಣಗಳನ್ನು ಬಳಸಿದ್ರೆ ಸಾಕಾಗ್ತದೆಯಾ? ಸೊ ಇಲ್ಲ, ಅದು ಅಲ್ಲ. ಯೋಜಿತ ಗೃಹ ಪಾಠಗಳನ್ನ ಸಿದ್ಧಪಡಿಸುವುದು ಇಷ್ಟೇ ಸಾಕಾಗತ್ತಾ? ಇಲ್ಲ ಫ್ರೆಂಡ್ಸ್. ಸೊ ಸ್ವತಂತ್ರ ಜ್ಞಾನ ಸಂಗ್ರಹಣೆಗೆ ಜೊತೆಯಾಗುವುದು ಅಂದ್ರೆ ಅವರು ಓನ್ ಆಗಿ ಅವ್ರ ಜ್ಞಾನವನ್ನ ಏನ್ ಮಾಡ್ಬೇಕು, ಸಂಪಾದನೆ ಮಾಡ್ಬೇಕು, ಸಂಗ್ರಹಣೆ ಮಾಡ್ತಾ ಹೋಗ್ಬೇಕು. ಈಗ ನಾವು ಒಂದು ಯಾವ್ದಾದ್ರು ಒಂದು ಟಾಪಿಕ್ ಬಗ್ಗೆ ನಾವು ಏನು ಹೇಳ್ತಾರಲ್ಲ, ಫೀಡ್ ಮಾಡೋದಲ್ಲ, ಬಾಯ್ಪಾಠ ಹೊಡಿಸೋದಲ್ಲ, ಕಂಠಪಾಠ ಮಾಡಿಸೋದಲ್ಲ, ಅವರೇ ಸ್ವಯಂ ಆಗಿ ಆ ವಿಷಯಕ್ಕೆ ಸಂಬಂಧಿಸಿದಂತೆ ಏನು ವಿಷಯಗಳನ್ನ ಸಂಗ್ರಹಣೆಯನ್ನ ಮಾಡಿಕೊಂಡು ಮಾಡುವಂತೆ ನಾವು ಮಾಡಬೇಕು. ಸೊ ಹಾಗಾಗಿ ಸ್ವತಂತ್ರ ಜ್ಞಾನ ಸಂಗ್ರಹಣೆಗೆ ಜೊತೆಯಾಗುವುದು ಇದು ಸರಿಯಾದ ಉತ್ತರ. ಸೊ ಫ್ರೆಂಡ್ಸ್, ಈಗ ನಾವು ನೆಕ್ಸ್ಟ್ ಪ್ರಶ್ನೆಯನ್ನ ನೋಡೋಣ. ರಾಷ್ಟ್ರೀಯ ಹಬ್ಬಗಳ ಆಚರಣೆಯ ಪ್ರಮುಖ ಆಶಯ ಮೌಲ್ಯಗಳ ಅಳವಡಿಕೆ, ಮನರಂಜನೆ, ಸಮುದಾಯದ ಒಂದು ಪಾಲ್ಗೊಳ್ಳುವಿಕೆ, ಸಂಘಟನಾ ಕೌಶಲ್ಯ ಅಂತ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಈಗಾಗಲೇ ಗೊತ್ತಾಗ್ತದೆ, ರಾಷ್ಟ್ರೀಯ ಹಬ್ಬಗಳ ಆಚರಣೆಯ ಪ್ರಮುಖ ಉದ್ದೇಶ ಸ್ನೇಹಿತರೆ ಮನರಂಜನೆ ಅಲ್ಲ, ಸಮುದಾಯದ ಪಾಲ್ಗೊಳ್ಳುವಿಕೆ ಇದು ಆಗೋದಿಲ್ಲ, ಸಂಘಟನಾ ಕೌಶಲ್ಯ ಇದು ಆಗೋದಿಲ್ಲ. ಸರಿಯಾದ ಉತ್ತರ ಯಾವುದು? ಮೌಲ್ಯಗಳ ಅಳವಡಿಕೆ. ರಾಷ್ಟ್ರೀಯ ಹಬ್ಬಗಳ ಒಂದು ಆಚರಣೆ ಒಂದು ಪ್ರಮುಖ ಆಶಯನೇ ಮೌಲ್ಯಗಳನ್ನು ಬೆಳೆಸುವಂಥದ್ದು. ಸೊ ಇದು ಸರಿಯಾದ ಉತ್ತರ. ಸೊ ನೆಕ್ಸ್ಟ್ ಪ್ರಶ್ನೆಗೆ ನಾವು ಹೋಗೋಣ ಸ್ನೇಹಿತರೆ. ಪರಿಸರ ಶಿಕ್ಷಣದ ಪ್ರಧಾನ ಕಾಳಜಿಯು ಪ್ರತಿದಿನವನ್ನು ಪರಿಸರ ದಿನವನ್ನಾಗಿ ಆಚರಿಸುವುದೇ ಆಗಿದೆ, ಪರಿಸರದ ಬಗ್ಗೆ ಜನಜಾಗೃತಿಗೊಳಿಸುವುದೇ ಆಗಿದೆ, ಸಂರಕ್ಷಣೆಯ ವಿಧಿವಿಧಾನಗಳನ್ನು ಅರ್ಥ ಮಾಡಿಕೊಳ್ಳುವುದೇ ಆಗಿದೆ, ಸಮಸ್ಯೆಗಳ ಪರಿಹಾರೋಪಾಯಕ್ಕೆ ತಂತ್ರಗಳನ್ನು ಅಳವಡಿಸಿಕೊಳ್ಳುವುದೇ ಆಗಿದೆ ಅಂತ ಇದೆ. ಪ್ರಧಾನ ಕಾಳಜಿ ಯಾವುದು? ಪ್ರತಿದಿನವನ್ನು ಪರಿಸರ ದಿನವನ್ನಾಗಿ ಆಚರಿಸುವುದು, ಇದು ಕಾಳಜಿಯಲ್ಲಿ ಬರುತ್ತಾ? ಬರುತ್ತೆ. ಪರಿಸರದ ಬಗ್ಗೆ ಜಾಗೃತಿಗೊಳಿಸುವುದು ಕಾಳಜಿಯಲ್ಲಿ ಬರುತ್ತಾ? ಬರುತ್ತೆ. ಸಂರಕ್ಷಣೆಯ ವಿಧಿವಿಧಾನಗಳನ್ನು ಅರ್ಥ ಮಾಡಿಕೊಳ್ಳುವುದು ಇದು ಸಹ ಆಗತ್ತೆ. ಸಮಸ್ಯೆಗಳ ಪರಿಹಾರೋಪಾಯಕ್ಕೆ ತಂತ್ರಗಳನ್ನು ಅಳವಡಿಸಿಕೊಳ್ಳುವುದು ಇದು ಆಗತ್ತೆ. ಆದರೆ ಹೆಚ್ಚು ಪರಿಣಾಮಕಾರಿಯಾಗಿರುವಂಥದ್ದು ಯಾವುದು ಸ್ನೇಹಿತರೆ? ಒಂದನೇದು ಅಲ್ಲ, ಎರಡನೇದು ಅಲ್ಲ, ಮೂರನೇದು ಅಲ್ಲ, ನಾಲ್ಕನೇದು. ಸೊ ಏನು? ಸಮಸ್ಯೆಗಳ ಪರಿಹಾರೋಪಾಯಕ್ಕೆ ತಂತ್ರಗಳನ್ನು ಅಳವಡಿಸಿಕೊಳ್ಳುವುದು ಆಗಿದೆ. ಸೊ ಈ ಆಪ್ಷನ್ ಸರಿಯಾದ ಉತ್ತರ. ಸೊ ನೆಕ್ಸ್ಟ್ ನೋಡೋಣ. ಐದನೇ ತರಗತಿಯ 10 ವಿದ್ಯಾರ್ಥಿಗಳು ಭೂಪಟದಲ್ಲಿ ದಿಕ್ಕುಗಳನ್ನು ಗುರುತಿಸುವುದರಲ್ಲಿ ಸಮಸ್ಯೆಯನ್ನ ಎದುರಿಸುತ್ತಿದ್ದಾರೆ. ಇಲ್ಲಿ ಸೂಕ್ತವಾದ ಪರಿಹಾರ ಕ್ರಮ ಅಂತ ಕೇಳಿದ್ದಾರೆ. ಕ್ಲಿಯರ್ ಆಗಿ ಇನ್ನೊಂದ್ಸಲ ನೀವು ಏನ್ ಮಾಡಬೇಕು, ಆ ಪ್ರಶ್ನೆಯನ್ನ ಸರಿಯಾಗಿ ಗ್ರಹಿಸಬೇಕು, ಅರ್ಥ ಮಾಡ್ಕೊಳ್ಬೇಕು. ಆಪ್ಷನ್ ನೋಡಿ: ಮರುಬೋಧನೆ, ಪರಿಹಾರ ಬೋಧನೆ, ಪೂರಕ ಬೋಧನೆ, ಕ್ರಿಯಾ ಸಂಶೋಧನೆ. ಐದನೇ ತರಗತಿಯ ಒಬ್ಬ ವಿದ್ಯಾರ್ಥಿ ಅಲ್ಲ, 10 ವಿದ್ಯಾರ್ಥಿಗಳು. ಒಬ್ಬ ವಿದ್ಯಾರ್ಥಿಯಾಗಿದ್ರೆ ಅವ್ನು ನಾವು ಮರುಬೋಧನೆ ಮಾಡಬಹುದಾಗತ್ತು, ಪರಿಹಾರ ಬೋಧನೆ ಮಾಡಬಹುದು, ಪೂರಕ ಬೋಧನೆ ಮಾಡಬಹುದು. ಆದರೂ ಸಹ ಅಲ್ಲಿ ಏನಿದೆ, 10 ವಿದ್ಯಾರ್ಥಿಗಳನ್ನು ಗುರುತಿಸೋದು, ದಿಕ್ಕನ್ನು ಗುರುತಿಸೋದ್ರಲ್ಲಿ ಏನ್ ಮಾಡ್ತಾ ಇದ್ದಾರೆ, ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಹಾಗಾದ್ರೆ ಆ ಸಮಸ್ಯೆಗೆ ಕಾರಣಗಳೇನು, ಪರಿಹಾರಗಳನ್ನ ನಾವು ಕೊಂಡ್ಕೊಳ್ಬೇಕಂದ್ರೆ ಏನ್ ಮಾಡಬೇಕು? ನೀವು D.Ed ಅಲ್ಲಿ B.Ed ಅಲ್ಲಿ ಇದನ್ನ ಬಗ್ಗೆ ಒಂದು ಏನ್ ಮಾಡಿದ್ರಿ, ರಿಪೋರ್ಟನ್ನೇ ತಯಾರಿಸಿದ್ರಿ, ಕೇಸ್ ಸ್ಟಡೀಸ್ ಅಂತ, ಹೌದಲ್ಲ? ಮರುಬೋಧನೆ ಅಲ್ಲ, ಪರಿಹಾರ ಬೋಧನೆ ಅಲ್ಲ, ಪೂರಕ ಬೋಧನೆ ಅಲ್ಲ. ಸೊ ಯಾವುದು ಸ್ನೇಹಿತರೆ? ಕ್ರಿಯಾ ಸಂಶೋಧನೆ. ಇದು ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆಗೆ ನಾವು ಹೋಗೋಣ ಈಗ. ಪರಿಸರ ಅಧ್ಯಯನದ ಕಲಿಕೆಯ ಉದ್ದೇಶ. EVS ಅನ್ನ ಕಲಿಸುವ ಒಂದು ಉದ್ದೇಶ ಏನು? ಪರಿಕಲ್ಪನೆಯನ್ನ ಅರ್ಥೈಸುವುದು, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನವನ್ನ ಕಲಿಸುವುದು, ವೈಜ್ಞಾನಿಕ ಮತ್ತು ಸಾಮಾಜಿಕ ಪರಿಕಲ್ಪನೆಗಳನ್ನ ಏಕೀಕೃತಗೊಳಿಸುವುದು, ಸ್ವಾಭಾವಿಕ ಮತ್ತು ಸಾಮಾಜಿಕ ಪರಿಸರವನ್ನ ಅರ್ಥ ಮಾಡಿಕೊಳ್ಳುವುದು ಅಂತ ಇದೆ. ಎಲ್ಲ ಆಪ್ಷನ್ಗಳು ಸಹ ಬೇಕು, ಹೌದಲ್ವಾ? ಪರಿಕಲ್ಪನೆಗಳನ್ನು ಅರ್ಥೈಸ್ಲಿಕ್ಕೂ ಬೇಕು, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನವನ್ನು ಕಲಿಸುವುದು ಹೌದು, ವೈಜ್ಞಾನಿಕ ಮತ್ತು ಸಾಮಾಜಿಕ ಪರಿಕ್ರಮವನ್ನು ಏಕೀಕೃತಗೊಳಿಸುವುದು ಹೌದು, ಮತ್ತೆ ಸ್ವಾಭಾವಿಕ ಮತ್ತು ಸಾಮಾಜಿಕ ಪರಿಸರವನ್ನು ಅರ್ಥ ಮಾಡಿಕೊಳ್ಳುವುದು ಹೌದು. ಆದರೆ ಹೆಚ್ಚು ಪರಿಣಾಮಕಾರಿ, ಇಫೆಕ್ಟಿವ್ ಆಗಿರುವಂಥದ್ದು ಯಾವುದು? ಮುಖ್ಯವಾದ ಉತ್ತರ ಯಾವುದು? ಒಂದನೇದಲ್ಲ, ಸೊ ಎರಡನೇ ಆಪ್ಷನ್ಸ್ ಅಲ್ಲ, ನಾಲ್ಕನೇ ಆಪ್ಷನ್ ಸಹ ಅಲ್ಲ. ಸೊ ಮೂರನೇ ಆಪ್ಷನ್ ವೈಜ್ಞಾನಿಕ ಮತ್ತು ಸಾಮಾಜಿಕ ಪರಿಕಲ್ಪನೆಗಳನ್ನು ಏಕೀಕೃತಗೊಳಿಸುವಂಥದ್ದು, ಇದು ಸರಿಯಾದ ಉತ್ತರ ಸ್ನೇಹಿತರೆ. ಈಗ ನೆಕ್ಸ್ಟ್ ಪ್ರಶ್ನೆಗೆ ನಾವು ಹೋಗೋಣ. ಪರಿಸರ ಅಧ್ಯಯನಕ್ಕೆ ಸಂಬಂಧಿಸಿದಂತೆ ಶಿಕ್ಷಕರಿಗೆ ಸಾಮರ್ಥ್ಯವರ್ಧನಾ ಕಾರ್ಯತಂತ್ರಗಳ ಅವಶ್ಯಕತೆ ಇದೆ, ಏಕೆಂದರೆ ವೃತ್ತಿಪರ ವಿಕಸನಕ್ಕೆ ಸಹಕಾರಿಯಾಗಲು, ವೇತನ ತುಟ್ಟಿಭತ್ಯೆಯಲ್ಲಿ ಹೆಚ್ಚಳವಾಗಲು, ಪರಿಕಲ್ಪನಾತ್ಮಕ ಮತ್ತು ಬೋಧನಾ ತತ್ವಗಳಲ್ಲಿ ಸ್ಪಷ್ಟತೆ ಕಾಣಲು, ಸಿಸಿಇಗೆ ಅನುಗುಣವಾಗಿ ಶಿಕ್ಷಕರು ಸಕ್ರಿಯಗೊಳ್ಳಲು ಅಂತ ಕೇಳಿದ್ದಾರೆ. ಶಿಕ್ಷಕರಿಗೆ ಸಾಮರ್ಥ್ಯವರ್ಧನ ಕಾರ್ಯತಂತ್ರಗಳ ಅವಶ್ಯಕತೆ ಇದೆ ಯಾಕೆ? ಕೇವಲ ಒಂದು ವೃತ್ತಿಪರ ವಿಕಸನಕ್ಕೆ ಸಹಕಾರಿಯಾಗ್ಲಿಕ್ಕ ಅಲ್ಲ, ಒಂದನೇ ಆಪ್ಷನ್ ಅಲ್ಲ. ಸೊ ವೇತನ ತುಟ್ಟಿ ಭತ್ಯೆ ಹೆಚ್ಚಳವಾಗಲಿಕ್ಕೆ, ಸೊ ಇದು ಅಲ್ಲ. ಮತ್ತೆ ಸಿಸಿಗೆ ಅನುಗುಣವಾಗಿ ಶಿಕ್ಷಕರು ಸಕ್ರಿಯಗೊಳ್ಳಿಕ್ಕ, ಸೊ ಇದು ಸಹ ಅಲ್ಲ. ಉತ್ತರ ಯಾವುದು? ಪರಿಕಲ್ಪನಾತ್ಮಕ ಮತ್ತು ಬೋಧನಾ ತತ್ವಗಳಲ್ಲಿ ಸ್ಪಷ್ಟತೆಯನ್ನ ಕಾಣಲಿಕ್ಕೆ, ಅವರಿಗೆ ಒಂದು ಕಾನ್ಸೆಪ್ಟ್ ಮ್ಯಾಪ್ ಮತ್ತೆ ಬೋಧನಾ ಅವರಿಗೆ ಯಾವ ರೀತಿಯಾಗಿ ಟೀಚ್ ಮಾಡುವುದು, ಆ ಒಂದು ತತ್ವಗಳಲ್ಲಿ ಒಂದು ಸ್ಪಷ್ಟತೆಯನ್ನ ಕಾಣಲಿಕ್ಕೆ ಅವರಿಗೆ ಏನ್ ಬೇಕು? ಸಾಮರ್ಥ್ಯವರ್ಧನಾ ಕಾರ್ಯತಂತ್ರಗಳ ಅವಶ್ಯಕತೆ ಇದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಕ್ವಶನ್ ಅನ್ನ ಈಗ ನೋಡೋಣ. ಪೃಥ್ವಿಯ ಭೂಸ್ವರೂಪಗಳು ಈ ಸಾಮರ್ಥ್ಯ ಕಲಿಕೆಗೆ ಸಮಂಜಸವೆನಿಸುವಂತಹ ಕಲಿಕೋಪಕರಣ ಯಾವುದು ಅಂತ ಕೇಳಿದ್ದಾರೆ. Chart, video clipping, domino cards, flash cards. ಮೊದಲನೇ ಪ್ರಶ್ನೆಯಲ್ಲೇ ಹೇಳಿದ್ದೀನಿ ಸ್ನೇಹಿತರೆ, ಈ ಥರ ಪ್ರಶ್ನೆಗಳು ಬಂತಂದ್ರೆ ನಾವು ಹೆಚ್ಚು ಯಾವುದಕ್ಕೆ ರಿಯಲ್ ಇರುವಂಥದಕ್ಕೆ ಹೆಚ್ಚು ಇದು ಕೊಡಬೇಕು. ಇಲ್ಲಿ ರಿಯಲ್ ಯಾವುದೂ ಇಲ್ಲ. ಸೊ ನೆಕ್ಸ್ಟ್ ಬರುವಂಥದ್ದು ಯಾವುದು ನಾನು ನಿಮ್ಗೆ ಹೇಳಿದ್ದೆ. ಸೊ ಆನ್ಸರ್ ನಿಮ್ಗೆ ಗೆಸ್ ಮಾಡ್ಬೋದು, ಹೌದಲ್ವಾ? ಸೊ ಚಾರ್ಟ್ ಅಲ್ಲ. ನೆಕ್ಸ್ಟ್ ಡೊಮಿನೋ ಕಾರ್ಡ್ಸ್ ಇದು ಸಹ ಅಲ್ಲ. ಆದರೆ ನಿಮಗೆ ಹೇಳಬೇಕು, ಡೊಮಿನೋ ಕಾರ್ಡ್ಸ್ ಅಂತಂದ್ರೆ ಬೇರೆ ಯಾವುದೂ ಅಲ್ಲ. ಡೊಮಿನೋ ಕಾರ್ಡ್ಸ್ ಅಂದ್ರೆ ಒಂದು ಇಸ್ಪಿಟ್ ಅಂತ ಹೇಳ್ತೀವಲ್ವಾ, ಇಸ್ಪಿಟ್ ಆಕಾರದಲ್ಲಿ ಇಷ್ಟು ಚಿಕ್ಕದಾದಂತಹ ಗಾತ್ರದ ಕಾರ್ಡ್ಗಳು ಬರುತ್ತೆ, ಅದಕ್ಕೆ ನಾವು ಡೊಮಿನೋ ಕಾರ್ಡ್ಸ್ ಅಂತ ಕರಿತೀವಿ. ಅದು ನೆನ್ಪಿಟ್ಕೊಳ್ಳಿ, ಡೊಮಿನೋ ಕಾರ್ಡ್ಸ್. ಸೊ ಅದು ಅಲ್ಲ. ಇನ್ನು ಫ್ಲ್ಯಾಶ್ ಕಾರ್ಡ್ಸ್, ಸ್ವಲ್ಪ ಫ್ಲ್ಯಾಶ್ ಕಾರ್ಡ್ಸ್ ಸ್ವಲ್ಪ ದೊಡ್ಡ ಇರುತ್ತೆ, ಸೊ ಅದು ಫ್ಲ್ಯಾಶ್ ಕಾರ್ಡ್ಸ್. ಸೊ ಫ್ಲ್ಯಾಶ್ ಕಾರ್ಡ್ಸು ಅಲ್ಲ. ಯಾವುದು? ವಿಡಿಯೋ ಕ್ಲಿಪ್ಪಿಂಗ್ಸ್ ಹೆಚ್ಚು ಏನು ಸಮಂಜಸ, ಹೆಚ್ಚು ಇಫೆಕ್ಟಿವ್ ಆಗಿ ಅಲ್ಲಿ ನಾವು ಪಾಠ ಮಾಡ್ಬೇಕಂತಂದ್ರೆ ಇದು ಹೆಚ್ಚು ಯಾವುದು ಸಮಂಜಸ? ವಿಡಿಯೋ ಕ್ಲಿಪ್ಪಿಂಗ್. ಇದನ್ನ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ನೆಕ್ಸ್ಟ್ ಪ್ರಶ್ನೆ ಹೋಗೋಣ. ಕಿರಿಯ ಪ್ರಾಥಮಿಕ ತರಗತಿಗಳಲ್ಲಿ ಬೋಧನೆಯ ಪ್ರಮುಖ ವಸ್ತು. ಸೊ ಏನು ಲೋವರ್ ಪ್ರೈಮರಿ ಒಂದು ಕ್ಲಾಸಸ್ ಅಲ್ಲಿ ಬೋಧನೆಯ ಪ್ರಮುಖ ವಸ್ತು ಯಾವುದು? ಕಲಿಕೋಪಕರಣ, ಸಾಮರ್ಥ್ಯ, ಪಠ್ಯಪುಸ್ತಕ, ಚಟುವಟಿಕೆ ಎಲ್ಲವೂ ಇದೆ, ಎಲ್ಲವೂ ಬೇಕು ಅಲ್ವಾ? ಅದಕ್ಕೆ ನಾನು ನಿಮ್ಗೆ ಹೇಳ್ತಿರೋದು 1ರಿಂದ 10ನೇ ತರಗತಿಯವರೆಗೆ ಪಠ್ಯಪುಸ್ತಕಗಳನ್ನು ಓದಿ. ನಿಮ್ಗೆ ಅನ್ಸ್ಬೋದು 6ರಿಂದ ಓದ್ಕೊಂಡ್ರೆ ಸಾಕಲ್ವಾ, 1ರಿಂದ 5th ಏನು ಬೀಳೋದಿಲ್ಲ ಅಂತ ಅನ್ಸ್ತದೆ. ಆದರೆ ಈ ಥರ ಪ್ರಶ್ನೆಗಳಿಗೆ 1 to 5th ಬುಕ್ಗಳು ನಿಮ್ಗೆ ಹೆಲ್ಪ್ ಆಗ್ತದೆ. ಯಾಕಂತ ಹೇಳ್ತೀನಿ, ನೀವು ಒಂದು ಕನ್ನಡ ಇರ್ಬೋದು, ಇಂಗ್ಲೀಷ್ ಯಾವುದೋ ಒಂದು 1ನೇ ಕ್ಲಾಸಿನ ಪುಸ್ತಕ ತೆಗೀರಿ, ಅಲ್ಲಿ ಮೇಲ್ಗಡೆ ಕೊಟ್ಟಿರ್ತಾರೆ ಏನಂತ, ಸಾಮರ್ಥ್ಯಗಳು. ಈ ಒಂದು ವಿಷಯವನ್ನು ಕಲಿತ ನಂತರ ಆ ಮಗು ಬೆಳೆಸ್ಕೊಳ್ಬೇಕಾದಂತಹ ಸಾಮರ್ಥ್ಯಗಳು ಏನೇನನ್ನ ಗಳಿಸ್ಕೊಳ್ತಾನೆ ಅಂತ ಇರ್ತದೆ. ಸೊ ಹೆಡ್ಡಿಂಗ್ ಮೇಲೆ ಪ್ರಶ್ನೆ ಇದೆ. ಸೊ ಕಲಿಕೋಪಕರಣ ಅಲ್ಲ, ಪಠ್ಯಪುಸ್ತಕ ಅಲ್ಲ, ಚಟುವಟಿಕೆ ಅಲ್ಲ. ಸೊ ಉತ್ತರ ಯಾವುದು? ಸಾಮರ್ಥ್ಯ. ಸೊ ಅದಕ್ಕೋಸ್ಕರ ನಾ ಹೇಳ್ತಿರೋದು 1 to 5th ಬುಕ್ಕನ್ನು ಓದಿ ಓದಿ ಅಂತ ಹೇಳಿದ್ದು. ಈ ಪ್ರಶ್ನೆಗಳು ಸಹ ಅದಕ್ಕೆ ರಿಲೇಟೆಡ್ ಆಗಿರುವಂಥದ್ದು. ಸೊ ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ ಸ್ನೇಹಿತರೆ. ಮೇಧಾ ಪಾಟ್ಕರ್ ಅವರು ಮುಂಚೂಣಿ ವಹಿಸಿದ ಹೋರಾಟವಿದು ಅಂತ ಕೇಳಿದ್ದಾರೆ. ಏನು ಕೇಳಿದ್ದಾರೆ? ಚಂಪಾರಣ್ಯ, ಚಿಪ್ಕೋ, ಅಪ್ಪಿಕೋ, ನರ್ಮದಾ ಬಚಾವ್, ಈ 4 ಆಪ್ಷನ್ ಕೊಟ್ಟಿದ್ದಾರೆ. ಸೊ ಚಂಪಾರಣ್ಯ ಇದು ಯಾರ್ದು? ಗಾಂಧೀಜಿಯವರ ಮುಂದಾಳತ್ವದಲ್ಲಿ ಆಗಿರುವಂಥದ್ದು. ಸೊ ಹಾಗಾಗಿ ಇದು ಅಲ್ಲ. ಇನ್ನು ಚಿಪ್ಕೋ ಚಳವಳಿ ಇದು ಸುಂದರ್ಲಾಲ್ ಬಹುಗುಣವರ ನೇತೃತ್ವದಲ್ಲಿ ಆಗಿರುವಂಥದ್ದು. ಸೊ ಇದು ಅಲ್ಲ. ಇನ್ನು ಅಪ್ಪಿಕೋ ಇದು ಚಳವಳಿ ಉತ್ತರ ಕನ್ನಡ ನಮ್ಮ ಜಿಲ್ಲೆಯವರಾದಂತಹ ಯಾರು ಪಾಂಡುರಂಗ ಹೆಗ್ಡೆಯವರ ನೇತೃತ್ವದಲ್ಲಿ ಆಗಿರುವಂಥದ್ದು. ಸೊ ಇದು ಅಲ್ಲ. ಉತ್ತರ ಯಾವುದು ಹಾಗಾದ್ರೆ? ನರ್ಮದಾ ಬಚಾವ್, ಮೇಧಾ ಪಾಟ್ಕರ್ ಅವರು ಮುಂಚೂಣಿ ವಹಿಸಿದ ಹೋರಾಟ. ಇನ್ನೊಂದು ನೆನಪಿರ್ಲಿ, ಇದು ಇವೆಲ್ಲ ಪರಿಸರದ ಇಶ್ಯೂಸ್, ಏನು ಪರಿಸರದ ಸವಾಲುಗಳು ಏನು ಬರ್ತಿದೆ, ಹೋರಾಟಗಳ ಮೇಲೆ ಬರುತ್ತೆ. ನರ್ಮದಾ ಬಚಾವಲ್ಲಿ ಇನ್ನೂ ಒಬ್ಬರಿದ್ದಾರೆ, ಯಾರಂದ್ರೆ ಬಾಬಾ ಆಮ್ಟೆ ಮತ್ತೆ ಮೇಧಾ ಪಾಟ್ಕರ್ ಅವರು ಒಂದು ಕೋಆರ್ಡಿನೇಷನ್ ಇಂದ ಇದು ಮುಂಚೂಣಿ ವಹಿಸಿದಂತ ಹೋರಾಟ. ಸೊ ಇಲ್ಲಿ ಮೇಧಾ ಪಾಟ್ಕರ್ ಅವರು ಕೇಳಿದ ಸಲುವಾಗಿ ನರ್ಮದಾ ಬಚಾವ್ ನಮಗೆ ನೆನಪಿರ್ತದೆ. ಬೈ ಚಾನ್ಸ್ ಮೇಧಾ ಪಾಟ್ಕರ್ ಬದಲಿಗೆ ಬಾಬಾ ಆಮ್ಟೆ ಅವರು ಮುಂಚೂಣಿ ವಹಿಸಿದ ಹೋರಾಟವಿದೆ ಕೇಳಿದ್ರು ಸಹ ಯಾವ್ದಾಗತ್ತೆ? ನರ್ಮದಾ ಬಚಾವೇ ಆಗತ್ತೆ. ನೆನಪಿರ್ಲಿ ಸ್ನೇಹಿತರೆ. ಸೊ ಫ್ರೆಂಡ್ಸ್, ಇದಿಷ್ಟು ಏನು 1 to 5th ಒಂದು ಪರಿಸರ ವಿಜ್ಞಾನಕ್ಕೆ ಸಂಬಂಧಿಸಿದ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಿಸಿದಂತಹ 2014ರ ಒಂದು ಪ್ರಶ್ನೆ ಪತ್ರಿಕೆಯ ಒಂದು ವಿಶ್ಲೇಷಣೆಯನ್ನು ಮಾಡಿದ್ದೀನಿ. ಇದರ ಒಂದು ನಿಮಗೆ PDF file ಏನಾದರೂ ಬೇಕಂತಂದರೆ ನೀವೇನು ಮಾಡಬೇಕು, ನಾನು ಈಗ ಡಿಸ್ಕ್ರಿಪ್ಷನ್ ಕೆಳಗಡೆ ನಮ್ಮ ಒಂದು ಟೆಲಿಗ್ರಾಮ್ ಲಿಂಕನ್ನು ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ಸೊ ನಿಮಗೆ ಈ ಒಂದು ಇದು ಪ್ರಶ್ನೆ ಪತ್ರಿಕೆಗಳ ಒಂದು ಏನಿದೆಯಲ್ಲ ಕ್ವಶನ್ ಆ್ಯಂಡ್ ಆನ್ಸರ್ ಇರುವಂಥದ್ದು ಏನು ಸಿಗುತ್ತೆ ನಿಮಗೆ, PDF file ಸಿಗುತ್ತೆ. ಸೊ ಫ್ರೆಂಡ್ಸ್, ಯಾರೆಲ್ಲ ಈ ಒಂದು ವಿಡಿಯೋವನ್ನು ನೋಡ್ತಾ ಇದ್ದೀರಲ್ವಾ, ನಿಮಗೆ ಈ ಒಂದು ವಿಶ್ಲೇಷಣೆ ಇಷ್ಟ ಆಗಿದ್ದಂದರೆ ಒಂದು ಲೈಕ್ ಕೊಡಿ. ಹಾಗೆಯೇ ಹೊಸದಾಗಿ ಯಾರೆಲ್ಲ Subscribe ಆಗಿದ್ದೀರೋ ಅವರೆಲ್ಲರೂ ಏನು ಮಾಡಬೇಕು, ನೀವು ಟೆಲಿಗ್ರಾಮ್ ಗ್ರೂಪನ್ನು ಜಾಯ್ನ್ ಆಗಿ. ಅಲ್ಲಿ ನಿಮಗೆ ಇನ್ನು ಮುಂದೆ ನನ್ನ ಒಂದು PDF ನೋಟ್ಸ್ಗಳು ಸಹ ಅಲ್ಲಿ ಸಿಗುತ್ತೆ. ಹೊಸದಾಗಿ ಯಾರೆಲ್ಲ ಈ ಒಂದು ವಿಡಿಯೋವನ್ನು ನೋಡ್ತಾ ಇದ್ದೀರೋ ಅವರು ದಯವಿಟ್ಟು Subscribe ಆಗೋದನ್ನು ಮರಿಬೇಡಿ. Subscribe ಆಗೋದ್ರ ಜೊತೆಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಸಹ ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ಗಳು ನಿಮಗೆ ಬಂದು ತಲುಪುತ್ತೆ. ಸೊ ಬೆಲ್ಲ ಒಂದು ಬಟನನ್ನು ಕ್ಲಿಕ್ ಮಾಡಿಲ್ಲ ಅಂತಂದರೆ ನಿಮಗೆ ಆ ಒಂದು ನೋಟಿಫಿಕೇಶನ್ ಬರೋದಿಲ್ಲ. ಸೊ ಹಾಗಾಗಿ ನಿಮಗೆ ನಮ್ಮ ವಿಡಿಯೋಗಳು ನೋಡಲಿಕ್ಕೆ ಸಿಗೋದಿಲ್ಲ. ಸೊ ಫ್ರೆಂಡ್ಸ್, ಇನ್ನೊಂದು ಮುಖ್ಯವಾದ ವಿಷಯ ಏನಂತಂದರೆ, ನಮ್ಮದು ಫೇಸ್ಬುಕ್ Kavimane Pathashale ಫೇಸ್ಬುಕ್ಕಲ್ಲೂ ಇದೆ, ಅಲ್ಲೂ ಸಹ ಫಾಲೋ ಮಾಡಬಹುದು. ಹಾಗೆಯೇ Instagram ಇದೆ, ಭಾಗ್ಯಲಕ್ಷ್ಮಿ ನಾಯಕ್ ಸ್ಪೇಸ್ ಕವಿಮನೆ ಅಂತ ಇದೆ. ಸೊ ಅಲ್ಲೂ ಸಹ ನೀವು ಫಾಲೋ ಮಾಡಬಹುದು. ಮತ್ತು ಮುಂದಿನ ದಿನಗಳಲ್ಲಿ ನಾನು ಇನ್ನು ನಿಮಗೆ ಒಂದು ಪರೀಕ್ಷೆಗೆ ಹೋಗುವುದರೊಳಗೆ ಎಷ್ಟು ನನ್ನಿಂದ ಸಾಧ್ಯ ಅಲ್ಲ ಅಷ್ಟು ಒಂದು ಪ್ರಶ್ನೆ ಪತ್ರಿಕೆಗಳ ಒಂದು ವಿಶ್ಲೇಷಣೆಯನ್ನು ಮಾಡ್ತೀನಿ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲೇ ಇನ್ನೊಂದು ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡ್ತಾ ಹೊತ್ಕೊಂಡು ತಗೊಂಡು ಬರ್ತೀನಿ. ಸೊ ಫ್ರೆಂಡ್ಸ್, ಹಾಗೇನೆ ನಿಮ್ಮೆಲ್ಲರ ಒಂದು ಸಹಕಾರ ನನ್ನೊಂದಿಗಿರಲಿ, ಹೀಗೆ ಸಪೋರ್ಟ್ ಮಾಡಿ. ನಮ್ಮ ಮತ್ತೆ ಏನಂತಂದರೆ ಈ ಒಂದು ವಿಡಿಯೋಗಳಾಗಿರ್ಬೋದು ಅಥವಾ ಇನ್ನು ಹಲವಾರು ವಿಡಿಯೋಗಳ ನನ್ನ ಒಂದು ಇದರ Kavimane Pathashale ಪ್ಲೇ ಲಿಸ್ಟಲ್ಲಿ ಇದೆ TETಗೆ ಸಂಬಂಧಿಸಿರುವಂಥದ್ದು. ಅದನ್ನು ನೀವು ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಎಲ್ರಿಗೂ ನೀವು ಯಾರೇ ನೋಡ್ತೀರಲ್ಲ ನೀವೆಲ್ಲ ನಿಮ್ಮ ನಿಮ್ಮ ಒಂದು ಫ್ರೆಂಡ್ ಸರ್ಕಲ್ ಗ್ರೂಪಿಗೆ ಶೇರ್ ಮಾಡಿ, ಅವರು ಸಹ ಇದನ್ನು ತಿಳ್ಕೊಳ್ಳಿ, ಅವರಿಗೂ ಸಹ ಯೂಸ್ಫುಲ್ ಆಗಲಿ ಅಂತ ಹೇಳ್ತೀನಿ. ಸೊ ಮತ್ತೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೆ ಧನ್ಯವಾದಗಳು.